ಸೆಪ್ಟೆಂಬರ್ಗೆ ಪ್ರಧಾನಿ ಮೋದಿ ನಿವೃತ್ತರಾಗ್ತಾರೆ ಅಂತ Arvind Kejriwal ಮತ್ತೆ ಬಾಂಬ್ ಸಿಡಿಸಿದ್ದಾರೆ. ಯೋಗಿ ಆದಿತ್ಯನಾಥ್ರನ್ನ ಸೈಡ್ಲೈನ್ ಮಾಡಲಾಗ್ತಿದೆ ಅಂತ ಆರೋಪ ಮಾಡಿದ್ದಾರೆ. ಇನ್ನೊಂದೆಡೆ ಅಖಿಲೇಶ್ ಯಾದವ್ BJP 400 ಸೀಟ್ ಗೆದ್ರೆ ಸಂವಿಧಾನ ಬದಲಿಸ್ತಾರೆ ಅಂತ ಹೇಳಿದ್ದು, ಇಂಡಿಯಾ ಒಕ್ಕೂಟದ ಆರೋಪಗಳಿಗೆ ಪ್ರಧಾನಿ ಮೋದಿ ಕೂಡ ತಿರುಗೇಟು ಕೊಟ್ಟಿದ್ದಾರೆ.
2029ರವರೆಗೂ ಮೋದಿಯೇ ಪ್ರಧಾನಿ ಎಂದಿದ್ದಕ್ಕೆ ಕೇಜ್ರಿವಾಲ್ ಟಾಂಗ್.
और अमित शाह जी अगले साल 17 सितंबर को देश के प्रधानमंत्री बनाने का उन्होंने तय किया है।
ಸೆಪ್ಟೆಂಬರ್ 17ರಂದು ಮೋದಿ ನಿವೃತ್ತಿಯಾಗ್ತಾರೆ ಎಂದು ಪುನರ್ ಉಚ್ಚಾರ.
मोदी जी 75 साल के होंगे।
ಲೋಕಸಭೆ ಚುನಾವಣೆ ಅಂತಿಮ ಘಟ್ಟದತ್ತ ತಲುಪ್ತಾ ಇದ್ದಂತೆ ರಾಜಕೀಯ ನಾಯಕರ ಏಟು ಎದುರೇಟು ತಾರಕಕ್ಕೇರಿದೆ. ಪ್ರಧಾನಿ ಮೋದಿ ಈ ಬಾರಿ 400ಕ್ಕೂ ಹೆಚ್ಚು ಸೀಟ್ ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇನ್ನು 2029ರವರೆಗೂ ಮೋದಿ ಅವರೇ ಪ್ರಧಾನಿ ಅಂತ ಅಮಿತ್ ಶಾ ಹೇಳಿದ್ದಾರೆ. ಇದರ ನಡುವೆ ದೆಹಲಿ ಸಿಎಂ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಕೇಜ್ರಿವಾಲ್ ಪ್ರಧಾನಿ ಮೋದಿ ವಿರುದ್ಧ ಮತ್ತೆ ನಿವೃತ್ತಿ ಅಸ್ತ್ರ ಝಳಪಿಸಿದ್ದಾರೆ. 75 ವರ್ಷ ತುಂಬುತ್ತಾ ಇದ್ದಂತೆ ಮೋದಿ ನಿವೃತ್ತಿಯಾಗಲಿದ್ದು ಅಮಿತ್ ಶಾರನ್ನ ವಾರಸುದಾರರನ್ನಾಗಿ ಮಾಡ್ತಾರೆ ಅಂತ ಬಾಂಬ್ ಸಿಡಿಸಿದ್ದಾರೆ.
अगले साल 17 सितंबर को प्रधानमंत्री मोदी जी 75 साल के होंगे और मोदी जी ने तय कर लिया है कि अमित शाह जी को वो अपना वारिस बनाएंगे और अमित शाह जी अगले साल 17 सितंबर को देश के प्रधानमंत्री बनाने का उन्होंने तय किया है मोदी जी ने।
ಇಷ್ಟೇ ಅಲ್ಲ, ಅಮಿತ್ ಶಾ ಅವರು ತಾವು ಪ್ರಧಾನಿಯಾಗೋದಕ್ಕೆ ಅಡ್ಡಿ ಆಗಬಹುದಾದ ನಾಯಕರನ್ನ ಮೂಲೆ ಗುಂಪು ಮಾಡಿದ್ದಾರೆ. ಇದೀಗ Yogi Adityanath ಅವರಿದ್ದಾರೆ, ಅವರನ್ನು ಕಿತ್ತು ಹಾಕ್ತಾರೆ ಎಂದಿದ್ದಾರೆ.
अब Yogi Adityanath जी को इन्होंने हटाने का पूरा मन बना लिया है और अगर इनकी सरकार बनी तो 2 महीने के अंदर योगी जी को भी उत्तर प्रदेश के सीएम से हटा दिया जाएगा।
Yogi Adityanath ಅವರನ್ನ ಸಿಎಂ ಸ್ಥಾನದಿಂದ ಕಿತ್ತು ಹಾಕ್ತಾರೆ ಅನ್ನೋ ಕೇಜ್ರಿವಾಲ್ ಹೇಳಿಕೆಗೆ ಖುದ್ದು Yogi Adityanath ಅವರೇ ಪ್ರತಿಕ್ರಿಯೆ ನೀಡಿದ್ದಾರೆ. ಜೈಲಿಗೆ ಹೋದ್ಮೇಲೆ ಕೇಜ್ರಿವಾಲ್ಗೆ ಬುದ್ಧಿ ಭ್ರಮಣೆಯಾಗಿದೆ ಅಂತ ಹೇಳಿದ್ದಾರೆ.
दिल्ली के मुख्यमंत्री Arvind Kejriwal की बुद्धि भी भ्रम में पड़ गई है, तो अब उनको मुख्यमंत्री पद का इतना लालच हो गया है कि वह अपने बात को मेरे साथ जोड़ने का प्रयास कर रहे हैं।
BJP ಗೆ 400 ಸೀಟ್ ಬಂದರೆ ಸಂವಿಧಾನ ಬದಲು ಎಂದ ಅಖಿಲೇಶ್.
ಲೋಕಸಭೆ ಚುನಾವಣೆ ಅಂಗವಾಗಿ TV9 Bharat ವರ್ಷ ನಡೆಸಿದ ವಿಶೇಷ ಸಂದರ್ಶನದಲ್ಲಿ ಮಾತನಾಡಿದ ಉತ್ತರ ಪ್ರದೇಶದ ಮಾಜಿ ಸಿಎಂ, ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್, ದೇಶದಲ್ಲಿ ಸಂವಿಧಾನ ಬದಲಿಸಲೆಂದೇ BJP 400 ಸ್ಥಾನ ಗೆಲ್ಲಬೇಕು ಅಂತ ಇದೆ, ಆದರೆ ಇದು ಸಾಧ್ಯವಾಗೋದಿಲ್ಲ ಎಂದಿದ್ದಾರೆ.
ये सच्चाई है कि संविधान बदलने के लिए ही ये 400 सीटें मांग रहे हैं। जब इनकी पोल खुल गई तो अब ये 400 पार से भाग रहे हैं। इनके सांसद प्रत्याशी जो हैं फैजाबाद के, उनका स्टेटमेंट ऑन रिकॉर्ड है। उन्होंने कहा कि संविधान बदलने के लिए हमें 400 सीटें चाहिए होंगी।
ಒಂದ್ ಕಡೆ ಇಂಡಿಯಾ ಒಕ್ಕೂಟದ ನಾಯಕರು ಮೋದಿ ವಿರುದ್ಧ ಮುಗಿಬೀಳ್ತಾ ಇದ್ದಾರೆ. ಆದ್ರೆ ಪ್ರಧಾನಿ ಮೋದಿ ಮೈತ್ರಿಕೂಟದ ನಾಯಕರಿಗೆ ತಮ್ಮದೇ ಶೈಲಿಯಲ್ಲಿ ತಿರುಗೇಟು ನೀಡುತ್ತಿದ್ದಾರೆ.
अरे कोई इनके दिमाग को भी जरा बता दो कि अब रायबरेली की जनता भी खटाखट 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 भेजेगी घर। अमेठी से गए, रायबरेली से भी जाएंगे।
ಒಟ್ಟಾರೆ ಈ ಬಾರಿ ಲೋಕಸಭೆ ಚುನಾವಣೆ ಭಾರೀ ಕುತೂಹಲ ಮತ್ತು ಜಿದ್ದಾಜಿದ್ದಿಗೆ ಸಾಕ್ಷಿಯಾಗಿದೆ. ಇಂಡಿಯಾ ಒಕ್ಕೂಟ ಮತ್ತು ಎನ್ಡಿಎ ಒಕ್ಕೂಟ ಎರಡರಲ್ಲಿ ಯಾರ ಕೈ ಮೇಲಾಗಲಿದೆ ಅನ್ನೋದಕ್ಕೆ ಜೂನ್ 4ರವರೆಗೂ ಕಾಯಲೇಬೇಕಿದೆ. Bureau report, TV9.